ಜೆಸಿಐ ಭಾರತ ಮೃತ ಜೆಸಿಐ ಸದಸ್ಯರ ಕುಟುಂಬಗಳನ್ನು ಬೆಂಬಲಿಸಲು ನಾವು ನಿಮ್ಮೊಂದಿಗೆ ಇದ್ದೇವೆ ಎಂದು ಜೆಸಿಐ ಕುಟುಂಬದ ಆರ್ಥಿಕ ನೆರವು ನೀಡುತ್ತಿದೆ.
ನಾಳೆ ರಾಯಲ್ ಆರ್ಕಿಡ್ನಲ್ಲಿ C A P P workshop ಇದೆ. ಚೇರ್ಮನ್ಶಿಪ್ ಆ್ಯಂಡ್ ಪಾರ್ಲಿಮೆಂಟರಿ ಪ್ರೊಸೀಜರ್ಸ್ ಮಾಡ್ತಾ ಇದ್ದೀವಿ.
ಜೆಸಿಐ ಯುವ ನಾಯಕರನ್ನ ಸಬಲೀಕರಣಗೊಳಿಸಲು ಮತ್ತು ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಸೃಷ್ಟಿಸಲು ಮೀಸಲಾಗಿರುವ ಜಾಗತಿಕ ಸಂಸ್ಥೆಯಾಗಿದೆ.
ಹಾಗೆಯೇ ನಮ್ಮ ಜೆ ಸಿನಲ್ಲಿ ಗೌರೀಶ್ ಭಾರ್ಗವರು ಝೋನ್ ಪ್ರೆಸಿಡೆಂಟ್ ಅವರು ಮಾತಾಡ್ತಾರೆ. ಹಾಗೆಯೇ ವೇದಿಕೆಯಲ್ಲಿ ನಮ್ಮ ಝೋನ್ ಪ್ರೆಸಿಡೆಂಟ್ ಅವರು, ಹಾಗೆಯೇ ನಿರ್ದೇಶಕರಾಗಿರ್ತಕ್ಕಂಥ, ವಲಯ ನಿರ್ದೇಶಕರಾಗಿರ್ತಕ್ಕಂಥ ಪ್ರಮೋದ್ ಅವರು, ಹಾಗೂ ಶರಾವತಿ J C J C Siddaram ಅವರು, ಹಾಗೆಯೇ ಶರಾವತಿ ಜೆ ಸಿ ಶಿವಮೊಗ್ಗ ಶರಾವತಿ ಘಟಕದ ಕಾರ್ಯದರ್ಶಿಯಾದಂಥ ಅಶ್ವಿನಿ ಹಾಗೂ ವಲಯಾಧಿಕಾರಿ ಅಶೋಕ್, ಸಾಕಾರ ಹರೀಶ್ ಇವರೆಲ್ಲ ಉಪಸ್ಥಿತರಿದ್ದಾರೆ.
ಈ ಅಂತಾರಾಷ್ಟ್ರೀಯ ನೆಟ್ವರ್ಕ್ನ ಹೆಮ್ಮೆಯ ಅಧ್ಯಯನವಾದ ಜೆಸಿಐ ಭಾರತ ಯಾವಾಗಲೂ ಪರಿಣಾಮಕಾರಿ ಮುಂದಾಳತ್ವದಲ್ಲಿ ಮುಂಚೂಣಿಯಲ್ಲಿದೆ. ನಮ್ಮ ಸದಸ್ಯರ ಯೋಗಕ್ಷೇಮಕ್ಕೆ ಬಲವಾದ ಬದ್ಧತೆಯೊಂದಿಗೆ ಜೆಸಿಐ ಭಾರತ ಇತ್ತೀಚೆಗೆ ನಾವು ನಿಮ್ಮೊಂದಿಗೆ ಇದ್ದೇವೆ ಎಂಬ ಸದಸ್ಯರ ಕಲ್ಯಾಣ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ. ಇದು ಜೆಸಿಐ ಭಾರತದ ಸಕ್ರಿಯ ಸದಸ್ಯರಾಗಿದ್ದ ತಮ್ಮ ಪ್ರೀತಿಪಾತ್ರರನ್ನ ಕಳೆದುಕೊಂಡ ಕುಟುಂಬಗಳಿಗೆ ಹಣಕಾಸಿನ ನೆರವು ನೀಡುವ ಗುರಿಯನ್ನ ಹೊಂದಿದೆ.
ನಾನು ಜೆ ಸಿ ನಾರಾಯಣ್ ಪೂರ್ವವಾಹಿನಿಯಿಂದ. ಸೊ over to J C.
ಈ ಅಧ್ಯಯನ JCI Bharat ತನ್ನ ಸದಸ್ಯರಿಗೆ ತನ್ನ ಅಚಲವಾದ ಬದ್ಧತೆಯನ್ನ ಪ್ರದರ್ಶಿಸುವ ಮೂಲಕ ಬೆಂಬಲವನ್ನ ನೀಡುವುದರ ಮೂಲಕ ತನ್ನ ಸಮುದಾಯದೊಳಗೆ ಭದ್ರತೆ ಮತ್ತು ನಂಬಿಕೆಯ ಭಾವನೆಯನ್ನ ಬೆಳೆಸುವ ಮೊದಲ ಸಂಸ್ಥೆಯಾಗಿದೆ.
ಅವರು ಅದನ್ನ ಬರೆದಿದ್ರು. ಅದೇ ಅವರ ಏನು ಆರ್ಡರ್ ಹೇಳಿದ್ದಾರೆ, ರೂಲ್ ಆಫ್ ಆರ್ಡರ್ಸ್ ಏನ್ ಹೇಳಿದ್ದಾರೆ, ಅದನ್ನ ನಮ್ಮ ಭಾರತ ಯುವಕರಿಗಾಗಿ, ಯುವಕರನ್ನ ಸಬಲರನ್ನಾಗಿ ಮಾಡಿ ಸಮಾಜದಲ್ಲಿ ಉತ್ತಮ ನಾಯಕರನ್ನಾಗಿ ಮಾಡುವಂತಹ, ವ್ಯಕ್ತಿತ್ವ ನಿರ್ಮಾಣ ಮಾಡುವಂತಹ ಸಂಸ್ಥೆ. ಈ ಸಂಸ್ಥೆ ಅಡಿಯಲ್ಲಿ ಚೇರ್ಮನ್ಶಿಪ್ ಅಂಡ್ ಪಾರ್ಲಿಮೆಂಟರಿ ಪ್ರೊಸೀಜರ್ಸ್ ಅಂತ ಸಭೆಯ ನಡವಳಿಗಳನ್ನ ಹೇಗೆ ಮಾಡಬೇಕು, ಹೇಗೆ ನಡೆಸಬೇಕು ಅನ್ನೋದನ್ನ, ಸಂಸದೀಯ ವಿಧಾನಗಳನ್ನ ಹೇಗೆ ನಡೆಸ್ಕೋಬೇಕು ಅನ್ನೋದನ್ನ ಹೇಳ್ಕೊಡುವಂತಹ ಒಂದು ತರಬೇತಿ ಕಾರ್ಯಾಗಾರ ಯುವಕರಿಗಾಗಿ ಮಾಡುವಂಥದ್ದು ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸಂಸ್ಥೆಯಿಂದ. ನಾಳೆ ಶಿವಮೊಗ್ಗ ಶರಾವತಿ ಘಟಕ, ಶಿವಮೊಗ್ಗದಲ್ಲಿ ಒಂದು ಹದಿನೇಳು ಘಟಕಗಳಿದೆ. ಅದರಲ್ಲಿ ಒಂದು ಘಟಕ, ಒಂದು ಪ್ರತಿಷ್ಠ ಪ್ರತಿಷ್ಠಿತವಾದಂತಹ ಘಟಕ ಶಿವಮೊಗ್ಗ ಶರಾವತಿ ಘಟಕದಿಂದ ಆ, ವಲಯ ಮಟ್ಟದ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಿದೆ. ಇದರಲ್ಲಿ ಹೇಗೆ ಒಬ್ಬ ಸಂಸದೀಯ ಪಟು, ಹೇಗೆ ನಾವು ಪಾರ್ಲಿಮೆಂಟಲ್ಲಿ ಅತ್- ನಮ್ಮ ವಿಧಾನಸಭೆ, ವಿಧಾನಸೌಧದಲ್ಲೆಲ್ಲ ಹೇಗೆ ನಮ್ಮ ಮಿನಿಸ್ಟರ್ಸ್ ಹೇಗೆ ಮಾತಾಡ್ತಾರೆ, ಸಂಸದೀಯ ನಡವಳಿಗಳು ಹೇಗಿರಬೇಕು ಅನ್ನೋದನ್ನ, ಅದೇ ತರಹದ ಟ್ರೈನಿಂಗನ್ನು ಯಾವ ಥರ ಮಾಡಬೇಕು, ಯಾವ ಥರ ಮಾತಾಡಬೇಕು, ಯಾವ ಥರ ಮೋಷನ್ ಮೂವ್ ಮಾಡಬೇಕು, ಯಾವಾಗ ಯಾರು ಮಾತಾಡಬೇಕು, ಹೇಗೆ ಪ್ರಿವಿಲೇಜ್ ತೊಗೊಂಡು ಮಾತಾಡಬೇಕು, ಈ ತರಹದ ವಿಚಾರಗಳನ್ನು ವಿಶೇಷವಾಗಿ ತರಬೇತಿಯನ್ನು ಯುವಕರಿಗೆ ಕೊಡುವಂಥದ್ದು. ನಾಯಕತ್ವದಲ್ಲಿ ಸಭೆ ನಡೆಸುವಂತಹ ಒಂದು ವಿಚಾರ ತುಂಬ ಅಮೂಲ್ಯವಾದಂಥದ್ದು. ನಾಯಕರಾದವರಿಗೆ ಆ ಗುಣಗಳು ಬೇಕು. ಅದನ್ನ ಹೇಗೆ ಸಭೆಗಳನ್ನ ನಡೆಸಬೇಕು, ಎಷ್ಟು ಸ್ಟ್ಯಾಂಡರ್ಡ್ ಆಗಿ ಸಭೆಗಳನ್ನ ಮಾಡಬೇಕು ಅನ್ನೋದನ್ನ ಈ ಕಾರ್ಯಕ್ರಮದಲ್ಲಿ ಹೇಳ್ಕೊಡುತ್ತೆ. ಆ ಕಾರ್ಯಕ್ರಮಕ್ಕೆ ತರಬೇತುದಾರಾಗಿ ರಾಘವೇಂದ್ರ ಹೊಳ್ಳ ಅಂತ ಉಡುಪಿಯವರು ಬರ್ತಾ ಇದ್ದಾರೆ. ಅವರು ಆ, ರಾಷ್ಟ್ರೀಯ ತರಬೇತುದಾರರು. ಇನ್ನೊಬ್ರು ವಲಯ ತರಬೇತುದಾರರು ಜೆ ಸಿ ಮಲ್ಲಿಕಾರ್ಜುನ್ ಅಂತ ಬರ್ತಾ ಇದ್ದಾರೆ. ಇವರಿಬ್ರು ಸೇರಿ ನಾಳೆ ನೂರ ಹತ್ತಕ್ಕೂ ಹೆಚ್ಚು ಪಾರ್ಟಿಸಿಪೆಂಟ್ ರಾಯಲ್ ಆರ್ಕಿಡ್ ಅಲ್ಲಿ ಸೇರ್ತಿದ್ದಾರೆ. ರಿಜಿಸ್ಟ್ರೇಷನ್ ನೂರ ಹತ್ತು ಆಗಿದೆ ಇವಾಗ. ಅವರುಗಳಿಗೆ ಈ ತರಬೇತಿಯನ್ನ ನೀಡಲಿದ್ದಾರೆ. ಬೆಳಿಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದೂವರೆ ತನಕ ಈ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ ನಮ್ಮ ವಲಯದ ಎಲ್ಲ ಗಣ್ಯರು ಕೂಡ ಇರ್ತಾರೆ.
ಒಂದು. ಎರಡನೇದು ಇನ್ನೊಂದು ಭಾಗ ಏನಂತಂದರೆ, ಜೆ ಸಿ ಐ ಭಾರತ ನಮ್ಮ ಸದಸ್ಯರಿಗೆ ನಲವತ್ತು ವರ್ಷದ ಒಳಗಿರುವಂತಹ ಸದಸ್ಯರ ಸಂಸ್ಥೆ ಇದು. ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿರುವಂತಹ ಯುವಕರ ಸಂಸ್ಥೆ. ಈ ಯುವಕರಿಗೆ, ಸದಸ್ಯರಿಗೆ ಯಾರು ಅಕಾಲಿಕವಾಗಿ ಮರಣ ಹೊಂದ್ತಾರೆ ನಲವತ್ತು ವರ್ಷದೊಳಗೆ, ಅವರುಗಳಿಗೆ ಒಂದು ವೆಲ್ಫೇರ್ ಫಂಡ್ ಅಂತ ಒಂದು ಸ್ಕೀಮನ್ನು ಮಾಡಿದೆ. ಇದರಡಿಯಲ್ಲಿ ಇಪ್ಪತ್ತೈದು ಲಕ್ಷದ ತನಕ ಜೆ ಸಿ ಐ ಇಂಡಿಯಾ ಯಾರು ಮೆಂಬರ್ಸ್ ತೀರ್ಕೋತಾರೆ ಅವ್ರುಗಳಿಗೆ ವೆಲ್ಫೇರ್ ಫಂಡಿಂದ ಒಂದು ಬೆನಿಫಿಟನ್ನು ಕೊಡುತ್ತೆ. ನಾವೇನು ಸದಸ್ಯತ್ವ ಶುಲ್ಕವನ್ನು ಜೆ ಸಿ ಐಗೆ ಕಟ್ತೀವಿ, ಜೆ ಸಿ ಐ ಭಾರತಕ್ಕೆ, ಅದರಲ್ಲಿ ಒಂದು ಸಣ್ಣ ಪೋರ್ಷನನ್ನು ಪ್ರತಿ ಮೆಂಬರಿಂದ ತೆಗೆದಿಡುತ್ತೆ ಒಂದು ಫಂಡ್ ಮಾಡಿ. ಅದರಿಂದ ಏನು ಆ ವರ್ಷದಲ್ಲಿ ಎಷ್ಟು ಜನ J C I members, active members, ಎರಡು ವರ್ಷಕ್ಕಿಂತ ಹೆಚ್ಚಿಗೆ ಮೆಂಬರ್ಸ್ ಇರುವಂಥವ್ರು ಯಾರು ತೀರ್ಕೋತಾರೆ ಅವ್ರುಗಳಿಗೆ ಒಂದು ಅಮೌಂಟನ್ನು ಅಪ್ ಟು ಇಪ್ಪತ್ತೈದು ಲಕ್ಷದ ತನಕ ಕೊಡುತ್ತೆ. ಈ ವರ್ಷ ನಮ್ಮ ಜೆ ಸಿ ಐ ಇಂಡಿಯಾಯಿಂದ ನಮ್ಮ ವಲಯ ವಲಯ ಇಪ್ಪತ್ನಾಲ್ಕು ಅಂತ ಹೇಳ್ತೀವಿ, ಹನ್ನೆರಡು ಡಿಸ್ಟಿಕ್ ಕವರ್ ಆಗುತ್ತೆ. ಶಿವಮೊಗ್ಗ, ದಾವಣಗೆರೆಯಿಂದ ಮೇಲೆ ವಿಜಯಪುರ ತನಕ ಕವರ್ ಆಗುತ್ತೆ, ಹಾವೇರಿ, ಬೆಳಗಾವಿಯಿಂದ ಈ ಕಡೆ ಒಳಗಡೆ ಬಳ್ಳಾರಿ ತನಕ. ಮೂರು ಜನ ಸದಸ್ಯರು ತೀರ್ಕೊಂಡಿದ್ರು, ಅವ್ರುಗಳಿಗೆ ತಲಾ ಇಪ್ಪತ್ತೆರಡು ಲಕ್ಷ ರೂಪಾಯಿಯಷ್ಟು ವೆಲ್ಫೇರ್ ಫಂಡಿನ ಬೆನಿಫಿಟ್ಟು ಕೊಟ್ಟಿದೆ. ಶಿವಮೊಗ್ಗ ಶರಾವತಿ ಘಟಕದ ಸದಸ್ಯರು, ಅದರಲ್ಲಿ ಒಬ್ಬರು ಬಸವ ಪ್ರಸಾದ್ ಅಂತ, ಅವರಿಗೂ ಕೂಡ ಜೆ ಸಿ ಐ ಭಾರತದಿಂದ ಇಪ್ಪತ್ತೆರಡು ಲಕ್ಷದ ಚೆಕ್ ಹಸ್ತಾಂತರ ಮಾಡಿದ್ದೀವಿ ನಾವು. ಇದಿಷ್ಟು. ಹಾ, ಅದ್ರ ಜೊತೆಗೆ ಹಾ ಇನ್ನು ಎರಡು ಇಬ್ಬರು ಸದಸ್ಯರಿದ್ದಾರೆ. ಇಳಕಲ್ಲಿನ ಒಬ್ಬ ಸದಸ್ಯ ಪೃಥ್ವಿ ಅಂತ, ಅವರು ಕೂಡ ಇಪ್ಪತ್ತೆರಡು ವರ್ಷದ ಯುವಕ, ಅವರು ಡೆಂಗ್ಯೂ ಬಂದು ತೀರ್ಕೊಂಡ್ರು, ಅವರಿಗೂ ಕೂಡ ಇಪ್ಪತ್ತೆರಡು ಲಕ್ಷದ ಚೆಕ್ ಅನ್ನು ಹಸ್ತಾಂತರ ಮಾಡಿದೆ. ಇನ್ನೊಬ್ಬ ಸದಸ್ಯ ಅಕ್ಷಯ್ ಅಂತ, ಹೊಸಪೇಟೆಯ ಸದಸ್ಯ, ಹೊಸಪೇಟೆ ಘಟಕದ ಸದಸ್ಯರು, ಅವರಿಗೂ ಕೂಡ ಇಪ್ಪತ್ತೆರಡು ಲಕ್ಷದ ವೆಲ್ಫೇರ್.